ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಎಲ್ಲ ಪ್ರೇಕ್ಷಕರಿಗೂ ಕೂಡ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಯಾವ ವಿಷಯ ಮಾತಾಡಬೇಕು? ಬಾಡಿ. ಏನು ಈ ದೇಹದ ಬಗ್ಗೆ, ಅದು ಬಿಟ್ಟು ಬೇರೆ ಏನೂ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ. ಹೌದು, ದೇಹದ ಬಗ್ಗೆ ಏನಂತ ವಿಶೇಷ ಅಂತಂದರೆ, ನೋಡಿ, ಈ ದೇಹ ಅಂದರೆ ಬರೀ ದೇಹ ಅಲ್ಲ, ಕೈಕಾಲು ರುಂಡ ಮುಂಡಗಳಿರುವಂತಹದ್ದು ದೇಹ. ಆದರೆ ಅದರ ಒಳಗಡೆ ಆಧ್ಯಾತ್ಮಿಕವಾಗಿ ಹೇಳಬೇಕು ಅಂದರೆ ಏನಿದೆ? ಆತ್ಮ ಇದೆ. ಆತ್ಮ ಇರುವಂತಹ ಈ ಒಂದು ದೇಹವನ್ನು ನಾವು ದೇವಸ್ಥಾನ ಅಂತ ಕರೆಯೋಣ. ಯಾಕೆ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ, it is a body body is a temple of the soul ಅಂತ ಹೇಳ್ತೀವಿ. ಒಳಗಡೆ ಇರುವಂತಹ ಆತ್ಮಕ್ಕೆ ಈ ಒಂದು ದೇಹವೇ ಒಂದು ದೇವಾಲಯ. ಎಷ್ಟು ಚೆನ್ನಾಗಿದೆ ಅಲ್ವಾ ಪರಿಕಲ್ಪನೆ. ಅಂದಮೇಲೆ ಅದನ್ನು ಟೆಂಪಲ್ ಅಂತ ಕರೆದ ಮೇಲೆ ಅದನ್ನು ನಾವು ಹೇಗೆ ಇಟ್ಕೋಬೇಕು? ಕ್ಲೀನಾಗಿ ಇಟ್ಕೋಬೇಕು, ಶುಚಿರ್ಭೂತವಾಗಿ ಪ್ರತಿ ಸಾರಿಸಿ ಗುಡಿಸಿ ಕ್ಲೀನಾಗಿ ಇಟ್ಕೋಬೇಕು. ಹಾಗಾಗಿ ಈ ದೇಹವನ್ನು ಕ್ಲೀನಾಗಿ ಇಟ್ಕೊಳ್ಳೋದು ನಮ್ಮ ಕೆಲಸ. ಕ್ಲೀನಾಗಿ ಇಟ್ಕೊಳ್ಳೋದಂದ್ರೆ ಹೇಗೆ? ಬರೀ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಮೂರು ಸ್ತರಗಳಲ್ಲಿ ನಮ್ಮ ಈ ದೇಹವನ್ನು ನಾವು ಕ್ಲೀನಾಗಿ ಇಟ್ಕೋಬೇಕು. ಮೊದಲಿಗೆ ನಾನು ಹೇಳ್ಕೊಡ್ತೀನಿ ಇವತ್ತಿನ ಟಿಪ್ಸ್ ಹೇಳೋಣ. ಅಜೀರ್ಣ ಸಾಮಾನ್ಯವಾಗಿ ಇಡೀ ದೇಹದಲ್ಲಿ ತೊಂದರೆ ಬರದೆ ಮೇಜರ್ ಇಂಡಸ್ಟ್ರಿ ಇರೋದೇ ನಮ್ಮ ಹೊಟ್ಟೆಯಲ್ಲಿ. ಮೇಲಿಂದ ತಗೊಳ್ಳಿ, ಏನೇ ಮಾಡಲಿ, ಎಲ್ಲವೂ ಕೂಡ ಹೊಟ್ಟೆ ಹೊಟ್ಟೆ ಹೊಟ್ಟೆ. ಎಲ್ಲರೂ ಹೇಳ್ತಾರೆ ಇಷ್ಟೆಲ್ಲ ಜೀವನದಲ್ಲಿ ಆಟ ಆಡೋದೇ ಗೇಣುದ್ದ ಹೊಟ್ಟೆಗಾಗಿ ಅಂತಂದ್ಬಿಟ್ಟು. ಆದರೆ ತೊಂದರೆ ಬರೋದೇ ಫಸ್ಟು ಅಲ್ಲಿ ಅಜೀರ್ಣ ಆಗಿರುತ್ತೆ. ಏನು ಮಾಡೋದು? ಅಜೀರ್ಣ ಅಂದರೆ ಇಂಡೈಜೆಷನ್. ಅಸಿಡಿಟಿ ಬೇರೆ. ಅಸಿಡಿಟಿ ಅಂತಂದರೆ ಜೀರ್ಣವಾಗದೇ ಇದ್ದಾಗ ಒಳಗಡೆ ಮಲಬದ್ಧತೆಯಾಗಿ ಅಲ್ಲಿಂದ ಗ್ಯಾಸ್ ಉತ್ಪತ್ತಿ ಆಗುತ್ತಲ್ಲ, ಅದು ಅಸಿಡಿಟಿ. ಅದರಲ್ಲೂ ಕೂಡ ಎರಡು ವಿಧ ಇದೆ. ನಮ್ಮ ಹೊಕ್ಕಳಿಂದ ಕೆಳಭಾಗದಲ್ಲಿ ಹೊಟ್ಟೆ ನೋವು ಬರ್ತಾ ಇದ್ದಾಗ ಆಗುವಂತಹ ಒಂದು ಕ್ರಿಯೆಗಳೇ ಬೇರೆ. ಹೊಕ್ಕಳಿಂದ ಮೇಲ್ಭಾಗದಲ್ಲಿ ಎದೆ ಉರಿ ಮತ್ತು ಬೇರೆ ಬೇರೆ ತೊಂದರೆಗಳಾದಾಗ ಆಗುವಂತಹ ಅಸಿಡಿಟಿಗಳೇ ಬೇರೆ. ಅದಿರಲಿ. ಇವತ್ತಿನ ವಿಷಯ ಅಜೀರ್ಣ. ಏನು ಮಾಡಬೇಕು? ಔಷಧಿ ಫಸ್ಟು ಡಾಕ್ಟರ್ ಹತ್ರ ಹೋಗಬೇಕು, ಹೌದಾ? ಇಲ್ಲ. ಯಾಕಂದರೆ ನಮ್ಮ ಕಾರ್ಯಕ್ರಮ ಉದ್ದೇಶವೇ ಔಷಧಿ ರಹಿತ ಚಿಕಿತ್ಸೆ. ಈವನ್ ಬಸವೇಶ್ವರ ನಗರದಲ್ಲಿರುವಂತಹ ನನ್ನ ಕ್ಲಿನಿಕಲ್ಲಿ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಕ್ಲಿನಿಕಲ್ಲಿ ನಾನು ಬಂದವ್ರಿಗೆ ಹೇಳ್ಕೊಡೋದು ಫಸ್ಟು ಇದನ್ನೇ. ಅದನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅಜೀರ್ಣ ಅಂತ ಗೊತ್ತಾದ ತಕ್ಷಣ ಏನು ಮಾಡಿ ಅಂದರೆ, ಮನೆಯಲ್ಲಿ ಮೊಸರು ಇರುತ್ತೆ, ಚೆನ್ನಾಗಿ ಕಡೀರಿ. ಚೆನ್ನಾಗಿ ಕಡಿದಾಗ ಅದು ಕ್ಲೀನಾಗೆಲ್ಲ ಯೂನಿಫಾರ್ಮ್ ಆಗಿ ಮಿಕ್ಸ್ ಆಗಿ ಮಜ್ಜಿಗೆ ಆಗುತ್ತೆ. ಆ ಮಜ್ಜಿಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ. ಅದಕ್ಕೂ ಕೂಡ ಒಂದು ಸುಂದರವಾದಂತಹ ಒಂದು ಕಥೆ ಇದೆ, ಅದನ್ನು ಹೇಳ್ತೀನಿ. ಮೊಸರಿಗೂ ಮಜ್ಜಿಗೆಗೂ ವ್ಯತ್ಯಾಸ. ಮೊಸರನ್ನು ತಗೊಂಡಾಗ ಅದರಲ್ಲಿ ದಪ್ಪ ದಪ್ಪ ಗೆರಣೆಗಳಿರುತ್ತೆ, ಅದು ನಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲನ್ನು ಉತ್ಪತ್ತಿ ಮಾಡುತ್ತೆ. ಅದು ನೀರಿಗೆ ಹಾಕ್ದ ನೀರು ಹಾಕಿದಾಗ ಏನಾಗುತ್ತೆ, ಅದರ ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ. ಹೋಮಿಯೋಪತಿ ಔಷಧಿಯ ಒಂದು ಸಿಸ್ಟಮ್ಮು ನಿಮಗೆ ಗೊತ್ತಿದೆ. ಅದ್ರಲ್ಲಿ ಏನು ಮಾಡ್ತಾರೆ, ಇವಾಗ ಕಣ್ಣೀರು ಬರ್ತಾ ಇರುತ್ತೆ, ಈರುಳ್ಳಿ ಹೆಚ್ಚುತ್ತೆ, ಅದಕ್ಕೆ ಔಷಧಿ ಈರುಳ್ಳಿಯ ರಸವೇ. ಆ ಈರುಳ್ಳಿಯ ರಸವನ್ನು ತಗೊಂಡು ಆಲ್ಕೋಹಾಲ್ ಮಿಕ್ಸ್ ಮಾಡ್ತಾರೆ. ಒಂದು ಮೂವತ್ತು ಸತಿ ಚೆನ್ನಾಗಿ ಶೇಕ್ ಮಾಡ್ತಾರೆ ಮಿಷನ್ನಲ್ಲಿ. ಅದಕ್ಕೆ ತರ್ಟಿ ಪೊಟೆನ್ಸಿ ಅಂತ ಹೇಳ್ತೀವಿ. ಅದರಲ್ಲಿ ಒಂದು ಡ್ರಾಪ್ ತಗೋತಾರೆ, ಇನ್ನೂ ಒಂದು ಹಂಡ್ರೆಡ್ ಆಲ್ಕೋಹಾಲ್ ಮಿಕ್ಸ್ ಮಾಡ್ತಾರೆ.
ತಿರ್ಗಾ ತರ್ಟಿ ಟೈಮ್ಸ್ ಶೇಕ್ ಮಾಡ್ತಾರೆ. ಹಾಗಾಗಿ ಅದಕ್ಕೆ ಸಿಕ್ಸ್ಟಿ ಪೊಟೆನ್ಸಿ ಅಂತ. ಹೀಗೆ ನಮಗೆ ಏನು ದೋಷ ಇದೆಯಲ್ಲ, ಫಾರ್ ಎಕ್ಸಾಂಪಲ್ ಈಗ ಹಾವಿನ ವಿಷಕ್ಕೆ ಹಾವಿನ ವಿಷವೇ ಔಷಧಿ, ಆ ರೀತಿ ಹೋಮಿಯೋಪತಿ ನಾವು ಮಾಡ್ತೀವಿ. ಇಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ, ನಾವು ಅಜೀರ್ಣಕ್ಕೆ ಮಜ್ ಮೊಸರನ್ನು ಮಜ್ಜಿಗೆಯಾಗಿ ಕನ್ವರ್ಟ್ ಮಾಡಿಕೊಂಡು, ಅಂದರೆ ಅದನ್ನು ತೆಳು ರೂಪದಲ್ಲಿ, ಅದಕ್ಕೆ ನೋಡಿ ಸಮ್ಮರಲ್ಲಿ ನಮ್ಮ ರಾಮನವಮಿಯ ಕೆಲವು ಹಬ್ಬಗಳಲ್ಲಿ ಎಲ್ಲರೂ ಮಜ್ಜಿಗೆ, ನೀರು ಮಜ್ಜಿಗೆ ಕುಡಿತಾರೆ. ಯಾಕೆ ಆ ಸಮ್ಮರಲ್ಲಿ ನೀರು ಮಜ್ಜಿಗೆ ಕುಡಿದಾಗ ದೇಹ ತಂಪಾಗುತ್ತೆ. ಅದೇ ಒಂದು ತತ್ವದಲ್ಲಿ ಅಜೀರ್ಣವಾದಾಗ ಹಸಿವಿನ ಮಜ್ಜಿಗೆಗೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಸೈಂದ್ರ ಲವಣ ಅಂಗಡಿಲಿ ಸಿಗುತ್ತೆ, ಅದನ್ನು ಯಾವಾಗಲೂ ಮನೇಲಿ ತಂದಿಟ್ಕೊಳ್ಳಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸೈಂದ್ರ ಲವಣವನ್ನು ಹಾಕಿ ಎರಡು ಅಥವಾ ಮೂರು ದಿವಸ ಊಟದ ನಂತರ ಎರಡು ಲೋಟ ಆರಾಮಾಗಿ ಕುಡೀರಿ, ಕಂಪ್ಲೀಟ್ ಕಂಠ ಪೂರ್ತಿಯಾಗಿ. ಇವತ್ತು ಕೂಡ ಕೆಲವು ಮದುವೆ ಮನೆಗಳಲ್ಲಿ ಊಟದ ನಂತರ ನೀರು ಮಜ್ಜಿಗೆ ಕೊಡುವ ಸಂಪ್ರದಾಯ ಇದೆ. ಹೊಟ್ಟೆ ತುಂಬ ಊಟ ಮಾಡಿರ್ತೀವಿ, ಆದರೂ ಕೂಡ ಈ ನೀರು ಮಜ್ಜಿಗೆ, ಮೊಸರಲ್ಲ, ಕುಡಿದಾಗ ಅಜೀರ್ಣ ಆಗೋದಿಲ್ಲ, ಕಂಪ್ಲೀಟ್ ಡೈಜೆಷನ್ ಆಗುತ್ತೆ. ಯಾವಾಗ ಒಂದು ವಸ್ತುನ ಡೈಲ್ಯೂಟೆಡ್ ಫಾರ್ಮಲ್ಲಿ ಹೋಗ್ತೀವೋ ಅದರ ಶಕ್ತಿ ಜಾಸ್ತಿ ಆಗುತ್ತೆ. ಅದಕ್ಕೆ ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ದೊಡ್ಡ ಬಂಡೆಯನ್ನು ಎತ್ತಾಕಿದಾಗ ಒಬ್ಬ ವ್ಯಕ್ತಿ ಸಾಯ್ಬೋದು, ಅವನ ತಲೆ ಮೇಲೆ ಕಲ್ಲು ಎತ್ತಾಕಿದಾಗ. ಅದೇ ಒಂದು ಸಣ್ಣ ಅಣುವಾಗಿ, ಅದೇ ಕಲ್ಲಿನ ಸಣ್ಣ ಅಣು ಅಟಾಮಿಕ್ ಲೆವೆಲಲ್ಲಿ ಇಟ್ಟು ಬರ್ಸ್ಟ್ ಮಾಡಿದಾಗ ಇಡೀ ಊರೇ ಭಸ್ಮ ಆಗಿಬಿಡುತ್ತೆ. ಇದೇನು ತೋರಿಸುತ್ತೆ? ಅಣುವಿಗೆ ಶಕ್ತಿ ಜಾಸ್ತಿ, ಆ ಆಟಮ್ಗೆ ಶಕ್ತಿ ಜಾಸ್ತಿ, ಆ ಬ್ರಹ್ಮಾಂಡಕ್ಕೆ ಅಲ್ಲ. ಹಾಗೆ ಯಾವಾಗ ಮಜ್ಜಿಗೆ ಡೈಲ್ಯೂಟ್ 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 ಆಗುತ್ತೋ ಅದರ ಗುಣಗಳೇ ಚೇಂಜ್ ಆಗ್ತಾ ಹೋಗುತ್ತೆ. ಆ ಒಂದು ತತ್ವದಲ್ಲಿ ನೀರು ಮಜ್ಜಿಗೆಗೆ ಸೈಂದ್ರ ಲವಣವನ್ನು ಹಾಕಿ ನಿಮ್ಮ ಅಜೀರ್ಣ ಫಿನಿಶ್. ನೆಕ್ಸ್ಟ್ ಕೇಳ್ಬೋದು, ಮಜ್ಜಿಗೆನಲ್ಲಿ ಎರಡು ಮೂರು ಥರವಿದೆ. ಬರೀ ಮಜ್ಜಿಗೆ ಅಂದರೆ ಸುಮ್ಮನೆ ಯಾವ ಮಜ್ಜಿಗೆನ ಅಂದ್ಬಿಡ್ತೀವಿ ನಾವು. ಸಿಹಿ ಮಜ್ಜಿಗೆ, ಹುಳಿ ಮಜ್ಜಿಗೆ. ಸಿಹಿ ಮಜ್ಜಿಗೆ ತೊಗೊಂಡಾಗ ಏನಾಗುತ್ತೆ? ಪಿತ್ತ ಕಡಿಮೆ ಆಗುತ್ತೆ, ಆದರೆ ಗಂಟಲಲ್ಲಿ ಕಫ ಜಾಸ್ತಿ ಆಗಿಬಿಡುತ್ತೆ. ಅದೇ ಥರ ಹುಳಿ ಮಜ್ಜಿಗೆ ತೊಗೊಂಡಾಗ ವಾಯು ಕಡಿಮೆ ಆಗುತ್ತೆ, ಪಿತ್ತ ಜಾಸ್ತಿ ಆಗಿಬಿಡುತ್ತೆ. ಹೀಗೆಲ್ಲ ಇರುತ್ತೆ. ಅದಕ್ಕೋಸ್ಕರ ನೀವು ಜ್ಞಾಪಕ ಇಟ್ಕೊಳ್ಳಿ ಅಂತ ಮೂರು ವಿಷಯಗಳನ್ನು ನೀವು ತಿಳ್ಕೊಡ್ತಾ ಇದ್ದೀನಿ. ನಿಮಗೆ ವಾಯು ತೊಂದರೆ ಆಗ್ತಾಯಿದ್ರೆ, ಅಂದರೆ ಅಸಿಡಿಟಿ ಆಗ್ತಿತ್ತು ಅಂತಂದರೆ, ಅದೇ ಮಜ್ಜಿಗೆಗೆ ಸೈಂದ್ರ ಲವಣ ಹಾಕಿರ್ತೀರ, ಸ್ವಲ್ಪ ಹಸಿ ಶುಂಠಿಯನ್ನು ಹಾಕಿ ಸಾಕು, ನಿಮ್ಮ ವಾಯು ವಿಕಾರಗಳು ಏನೇ ತೊಂದರೆ ಇದ್ದರೂ ಕೂಡ ಗುಣ ಆಗುತ್ತೆ ಬಂಧುಗಳೇ. ಅಂದರೆ ಹುಳಿ ಮಜ್ಜಿಗೆಗೆ ಹಸಿ ಶುಂಠಿ ಮತ್ತು ಸೈಂದ್ರ ಲವಣ ಹಾಕಿದಾಗ ವಾಯುವಿನ ತೊಂದರೆ ಕಡಿಮೆ ಆಗತ್ತೆ. ಅದೇ ರೀತಿ ಪಿತ್ತ ಜಾಸ್ತಿ ಆದಾಗ ಸಿಹಿ ಮಜ್ಜಿಗೆಯನ್ನು ತಗೊಳ್ಳಿ. ಸಿಹಿ ಮಜ್ಜಿಗೆಗೆ ಸೈಂದ್ರ ಲವಣವನ್ನು ಹಾಕೊಂಡು ಕುಡೀರಿ, ಕಂಪ್ಲೀಟ್ ನಿಮ್ಮ ಪಿತ್ತದ ವಿಕಾರಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆಯೇ ಕಫ ಕಫ ಜಾಸ್ತಿ ಆದಾಗ ಏನು ಮಾಡ್ತೀರಾ? ಹುಳಿ ಮಜ್ಜಿಗೆ ತಗೊಳ್ಳಿ, ಸ್ವಲ್ಪ ಸಿಹಿ ಮಜ್ಜಿಗೆಯನ್ನು ಮಿಕ್ಸ್ ಮಾಡ್ಕೊಳ್ಳಿ, ಸೈಂದ್ರ ಲವಣ ಅದಕ್ಕೆ ಹಾಕ್ಕೊಳ್ಳಿ.
ಸ್ವಲ್ಪ ಮೆಣಸು ಅಥವಾ ಹಿಪ್ಪಲಿ, ಹಿಪ್ಪಲಿ ಅಂತ ಸಿಗುತ್ತೆ ಖಾರವಾಗಿರುವಂತಹ ವಸ್ತುದು, ಅದನ್ನು ಪುಡಿ ಮಾಡಿ ಹಾಕಿ ನಿಮ್ಮ ಅಜೀರ್ಣ ಶಾಶ್ವತವಾಗಿ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ಕೆಲವರಿಗೆ ವಯಸ್ಸು ಆಗ್ತಾ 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 ಏನಾಗುತ್ತೆ, ಮೋಷನ್ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ನೂರೆಂಟು ಪ್ರಾಬ್ಲಮ್ಗಳಿರುತ್ತೆ. ಒಂದು ಸೈಕಲಾಜಿಕಲ್ಲಾಗೂ ಇರುತ್ತೆ. ಜೀವನದಲ್ಲಿ ಕೆಲವೊಂದು ಹಿಡಿದಿಟ್ಕೊಳ್ಳುವಂತಹ ಗುಣ ಇರುತ್ತೆ ಮನಸ್ಸಿನಲ್ಲಿ. ಕೆಲವು ವಿಷಯಗಳನ್ನ ಇನ್ನೊಬ್ಬರಿಗೆ ಶೇರ್ ಮಾಡ್ಕೊಳ್ಳಲ್ಲ, ನಮ್ಮ ವಿಷಯಗಳನ್ನ ಹಂಚ್ಕೊಳ್ಳೋಕ್ಕೆ ಸ್ನೇಹಿತರುಗಳು ಸಿಗೋದಿಲ್ಲ. ಅಂಥ ಟೈಮಲ್ಲಿ ದೈಹಿಕವಾಗಿ ಮಾನಸಿಕವಾಗಿ ಹಿಡಿತವೋ ಸಾಗಿ ಆಗಿ ಆಗಿ ನಮ್ಮ ದೇಹದಲ್ಲಿ ಬವಾಲ್ ಮೂವ್ಮೆಂಟ್ ಕೂಡ ಸ್ಟಾಪ್ ಆಗಿ ಮೋಷನ್ ಬ್ಲ್ಯಾಕ್ ಆಗ್ತಾ ಇರುತ್ತೆ. ಬರೀ ಆಹಾರದಿಂದ ಒಂದನೇ ಮೋಷನ್ ಬ್ಲ್ಯಾಕ್ ಆಗೋದಿಲ್ಲ ಬಂಧುಗಳೇ, ಮನಸ್ಸು ಕೂಡ ಕಾರಣ. ಅಂತಹ ಸಂದರ್ಭಗಳಲ್ಲಿ ನಮ್ಮ ವಿಷಯಗಳನ್ನು ಹತ್ತು ಜನ ಹತ್ರ ಶೇರ್ ಮಾಡಿಕೊಂಡಾಗ, ಖುಷಿಯಾಗಿ ಹೇಳಿ ನಕ್ಕು ಅಥವಾ ನಮ್ಮ ದುಃಖವನ್ನು ಶಮನ ಮಾಡಿಕೊಂಡಾಗ ಮೋಷನ್ನು ಕ್ಲಿಯರ್ ಆಗುತ್ತೆ ಒಂದು, ಅದು ಮಾನಸಿಕವಾಗಿ. ಇನ್ನು ದೈಹಿಕವಾಗಿ ಏನು ಮಾಡ್ಬೋದು ಅಂತಂದರೆ, ಇದೇ ಮಜ್ಜಿಗೆಯನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ವಾದಕ್ಕಿ ಅಥವಾ ಓಂ ಕಾಳು ಅಂತ ಹೇಳ್ತೀವಿ, ಅದನ್ನು ಪುಡಿ ಮಾಡಿ ಒಂದು ಸ್ಪೂನಷ್ಟು ಹಾಕಿ, ಆಮೇಲೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂತಹ ಕರಿಯ ಉಪ್ಪು ಅದನ್ನು ಒಂದು ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಮಜ್ಜಿಗೆ ಒಂದು ಸ್ಪೂನ್ ವಾಜಕ್ಕಿ ಮತ್ತು ಕರಿಯ ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿ, ಈಗ ಸಿಗುವಂಥ ಟೇಬಲ್ ಸಾಲ್ಟ್ ಅಲ್ಲ, ಕರಿಯ ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ಮೂರು ಲೋಟಷ್ಟು ಘಟ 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 ಕುಡಿಬೇಕು. ಆವಾಗ ಇದನ್ನು ಐದು ಆರು ದಿವಸ ಅಥವಾ ಹತ್ತು ದಿವಸ ಒಳಗೆ ಸತತವಾಗಿ ಮಾಡಬೇಕು. ಇದರಿಂದ ಕಫ ಕೂಡ ಏನೂ ಬರಲ್ಲ, ಯಾಕಂದರೆ ವಾದಕ್ಕೆ ಹಾಕಿರ್ತೀವಿ, ಅದು ಹೀಟ್ ಇರುತ್ತೆ. ಹಾಗಾಗಿ ಕಫ ಬರೋದಾಗಲಿ ಸ್ಮೇಶ್ಲ ಬರೋದಾಗಲಿ ಏನೂ ಆಗೋದಿಲ್ಲ. ಅದು ಅದೇನಾಗುತ್ತೆ, ಹೊಟ್ಟೆಯಲ್ಲಿರುವಂತಹ ತುಂಬ ಎಷ್ಟೋ ದಿವಸಗಳಿಂದ ಕಟ್ಕೊಂಡಿರುವಂತಹ ಆ ಒಂದು ಮಲಗಳೆಲ್ಲ ಕಂಪ್ಲೀಟ್ ಸಡಿಲಾಗಿ ಕ್ಲಿಯರಾಗಿ ಇಡೀ ಒಂದು ಬವಾಲ್ ಮೂಮೆಂಟ್ ಅಂತ ಏನು ಹೇಳ್ತೀವಲ್ಲ, ಪೂರ್ತಿ ಎಲ್ಲ ಕ್ಲಿಯರಾಗಿ ಮೋಷನು ಕ್ಲಿಯರಾಗಿ ಆಗುತ್ತೆ ಬಂಧುಗಳೇ. ನೋಡಿ, ನಾವು ಹೇಳಿದ್ಬಿಟ್ಟೆ body is a temple of soul ಅಂತ, ಅಂದರೆ ಆತ್ಮದ ಒಂದು ದೇವಸ್ಥಾನ ನಮ್ಮ ದೇಹ. ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕ್ಕೋಸ್ಕರ ಇವೆಲ್ಲ ಮಾಡಲೇಬೇಕು ನಾವು. ಒಂದು ದೇವಸ್ಥಾನವನ್ನು ಕ್ಲೀನಾಗಿ ಇಟ್ಕೋಬೇಕು, ಒಂದು ಗುಡಿ ಅಂತ ಗರ್ಭಗುಡಿ ಅಂತಂದಮೇಲೆ ಹೇಗೆ ನಾವು ಕ್ಲೀನ್ ಮಾಡ್ತೀವೋ ಅದೇ ಥರ ನಮ್ಮ ದೇಹವನ್ನು ಕ್ಲೀನಾಗಿ ಇಟ್ಕೊಂಡಿದ್ದ ಮಾತ್ರ ನಮ್ಮ ಮನಸ್ಸು ಪರಿಶುದ್ಧವಾಗಿ ಚೆನ್ನಾಗಿರುತ್ತೆ. ಆಯಿತು, ಇಷ್ಟೇ ಸಾಕಾ? ಇಲ್ಲ. ಏನು ಮಾಡಬೇಕು? ನಮ್ಮ ಮನಸ್ಸಿರುತ್ತೆ, ಮನಸ್ಸಿಗೆ ನಾನು ಆವಾಗ ಹೇಳಿದೆ, this is a science of mental health ಅಂತಂದ್ಬಿಟ್ಟು. ಅಂದರೆ ಮಾನಸಿಕ ಸ್ಥಿತಿ ನಾವು ಸರಿಯಾಗಿತ್ತು ಅಂತಂದರೆ ಮಿಕ್ಕಿದೆಲ್ಲ ಸರಿ ಹೋಗ್ಬಿಡುತ್ತೆ. ಹಾಗಾದ್ರೆ ಅದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ಯಾವಾಗಲೂ ಕೂಡ ಪಾಸಿಟಿವ್ ಥಾಟ್ಸ್ ಎಲ್ಲ ಇರಿ. ಎಲ್ಲಿಂದ ಎಲ್ಲಿಯವರೆಗೆ ಹೋಗಿ, ಯಾವುದೇ ಒಂದು ಮ್ಯಾನೇಜ್ಮೆಂಟ್ ಕೋರ್ಸ್ ಹೋಗಿ, ಎಂತಹ ಒಂದು ಡಿಸ್ಕೋರ್ಸ್ಗಳಿಗೆ ಹೋಗಿ, ಎಲ್ಲರೂ ಹೇಳುವಂತಹ ಸಾಮಾನ್ಯ ಭಾಷೆ, ಏ ನೀ ಪಾಸಿಟಿವ್ ಆಗಿರು, ಪಾಸಿಟಿವ್ ಆಗಿರು, ನೆಗೆಟಿವ್ ಬೇಡ, ಯಾವಾಗಲೂ ಪಾಸಿಟಿವ್ ಆಗಿರು ಅಂತ ನಾವು ಯಾತಕ್ಕೆ ಹೇಳ್ತಾ ಹೋಗ್ತೀವಿ ಅಂತಂತಂದರೆ, ಪಾಸಿಟಿವ್ ಆಗಿದ್ದಾಗ ಏನಾಗುತ್ತೆ, ನಿಮ್ಮ ಮೆಂಟಲ್ ಹೆಲ್ತು ಸುಧಾರಿಸುತ್ತೆ. ಯಾವಾಗ ಮೆಂಟಲ್ ಹೆಲ್ತ್ ಸುಧಾರಿಸುತ್ತೆ. ಫಾರ್ ಎಕ್ಸಾಂಪಲ್, ಈಗ ಪಾಸಿಟಿವ್ ಥಿಂಕ್ ಮಾಡಿದಾಗ ನಿಮ್ಮ ಲೈಫು ಕೂಡ ಪಾಸಿಟಿವ್ ಆಗಿರುತ್ತೆ ಅಂತ ಒಂದು ನಾಲ್ನುಡಿ ಇದೆ. ಅದಕ್ಕೋಸ್ಕರ ನಿಮ್ಮ ಲೈಫ್ ಪಾಸಿಟಿವ್ ಆಗಿರಬೇಕು ಅಂತಂದರೆ ನಿಮ್ಮ ಮೈಂಡಲ್ಲಿ ಪಾಸಿಟಿವ್ ಥಾಟ್ಸ್ ಬರಬೇಕು. ಹೌದು, ನೀವೇನೋ ಹೇಳ್ಬಿಟ್ರಿ ಪಾಸಿಟಿವ್ ಥಾಟ್ ಅಂತ, ಅದು ಹೆಂಗೆ ಕ್ರಿಯೇಟ್ ಮಾಡ್ಕೊಳ್ಳೋದು, ಹೇಗೆ ಬರುತ್ತೆ ನೋಡಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಮನಸ್ಸಿಗೆ ಎಷ್ಟು ಶಕ್ತಿ ಇದೆ ಅಂತಂದರೆ ನೀವು ಏನು ಕಲ್ಪನೆಗಳನ್ನು ಮಾಡ್ಕೋತೀರೋ ಅದು ಸಾಕಾರವಾಗ್ತಾ ಹೋಗ್ತಿರುತ್ತೆ. ಸಾಕಾರ ಅಂದರೆ ಮ್ಯಾನಿಫೆಸ್ಟೇಷನ್. ನೀವು ಏನು ಕಲ್ಪನೆ ಮಾಡ್ಕೊಳ್ಳಿ, ನಾ ಹೀಗಾಗಬೇಕು, ನಮ್ಮ ಮನಸ್ಸಿನಲ್ಲಿ ಓ ನಾ ಈ ಥರ ಆಗಬೇಕು ಅಂತಂದರೆ ನಾವು ಈ ಥರ ಆಗ್ತೀವಿ, ನಾವು ಈ ಥರ ಆಗಬಾರ್ದು ಅಂತಂದರೆ ನಾವು ಆ ಥರ ಆಗೋದಿಲ್ಲ. ಮನಸ್ಸೇ ಪ್ರಿಡಾಮಿನೆಂಟ್ ಯಾವಾಗಲೂ. ಸೊ ಅಂತಹ ಮನಸ್ಸನ್ನು ಪಳಗಿಸಬೇಕಾದ್ರೆ ಪ್ರಾಣಾಯಾಮ ಮಾಡಿ ಪಳಗಿಸೋದು ಒಂದು ದಾರಿ. ಇನ್ನೊಂದು ದಾರಿ ಒಂದಿದೆ. ಮನಸ್ಸಿನಲ್ಲಿ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ನಮಗೆ ಆಲೋಚನೆಗಳು ಬರ್ತಾನೆ ಇರುತ್ತೆ. ನಮ್ಮ ಮನಸ್ಸಿನಲ್ಲಿ ನಮ್ಮ ಅನುಭವಗಳು, ನಮ್ಮ ಒಂದು ಪಾಸ್ಟ್ ಲೈಫ್ ಏನಿರುತ್ತಲ್ಲ, ಕಳೆದಂತಹ ಜೀವನ ಅಂದರೆ ನಮ್ಮ ಹುಟ್ಟೋಕ್ಕಿಂತ ಮುಂದಿನ ದಿನಗಳು ಇರ್ಬೋದು, ನಾವು ಹುಟ್ಟಿದ ಮೇಲೆ ನಾವು ಅನುಭವಿಸಿದ ದಿನಗಳು ಇರ್ಬೋದು, ನಡೆದಂತಹ ಘಟನೆಗಳೆಲ್ಲ ನಮ್ಮ ದೇಹದಲ್ಲಿ ಮೆಮೊರಿ ಮೆಮೊರಿಯಾಗಿ ತುಂಬಿಕೊಂಡಿರುತ್ತೆ. ಆ ಒಂದು ನೆನಪಿನ ಶಕ್ತಿಯಿಂದ ನಾವು ಯಾವುದೇ ಒಂದು ಘಟನೆಯನ್ನು ನೋಡಿದಾಗ, ಯಾವುದೇ ಒಂದು ವಿಷಯವನ್ನು ಗ್ರಹಿಸುವಾಗ, ಅಥವಾ ಏನೋ ಓದ್ತಿರ್ತೀವಿ, ಮಾಡ್ತಿರ್ತೀವಿ, ಆ ಒಂದು ಎಕ್ಸ್ಪೀರಿಯನ್ಸ್ನ ಮೈಂಡು ತಳಕ ಹಾಕುತ್ತೆ, ಒಂದಕ್ಕೊಂದು ಕಂಪೇರ್ ಮಾಡುತ್ತೆ. ಅದರಿಂದ ನಮ್ಮ ಮನಸ್ಸಿನ ಒಂದು ಥಾಟ್ ಫಾರಮ್ಮು ಕ್ರಿಯೇಟ್ ಆಗುತ್ತೆ. ಯಾವಾಗಲೂ ನಮ್ಮ ಆಲೋಚನೆಗಳು ಹೇಗೆ ಹುಟ್ಟುತ್ತೆ ಅಂದರೆ ನಮ್ಮ ಒಳಗಡೆ ಇರುವ ಅಂತರ್ಗತ ಮೆಮೊರಿಯಿಂದ ನಮ್ಮ ಥಾಟ್ ಫಾರಮ್ಗಳು ಉತ್ಪತ್ತಿಯಾಗುತ್ತೆ. ಯಾವುದೋ ಒಬ್ಬ ವ್ಯಕ್ತಿ ಇರ್ತಾನೆ, ಅವ್ನಿಗೆ ಯಾವಾಗಲೂ ಬರೀ ಒಳ್ಳೆ ಥಾಟ್ಸ್ಗಳೇ ಬರ್ತಾ ಇರುತ್ತೆ, ಇನ್ನೊಬ್ರಿಗೆ ಸಹಾಯ ಮಾಡಬೇಕು, ಹೆಲ್ಪ್ ಮಾಡಬೇಕು, ಅದು ಮಾಡಬೇಕು, ಈ ಥರ. ಇನ್ನೊಬ್ಬನಿಗೆ ಏನು ಬರ್ತಿರುತ್ತೆ, ಇನ್ನೊಬ್ಬನಿಗೆ ಮೋಸನೇ ಮಾಡಬೇಕು, ನೈಸಾಗಿ ಮಾತಾಡ್ಬಿಟ್ಟು ಅವ್ನ ತಲೆ ಮೇಲೆ ಕೈ ಇಡಬೇಕು. ಯಾಕೆ ಈ ಥರ ಒಂದೇ ಆಹಾರ ತಿನ್ನುವಂತಹ, ಒಂದೇ ಮನೇಲಿರುವಂಥ ವ್ಯಕ್ತಿಗಳಿಗೆ ಬೇರೆ ಬೇರೆ ಥರ ಥಾಟ್ಸ್ ಯಾಕೆ ಬರುತ್ತೆ ಅಂತಂದರೆ, ಅವರು ಪಂಚೇಂದ್ರಿಯಗಳ ಮುಖಾಂತರ ಯಾವ ವಿಷಯಗಳನ್ನು ಗ್ರಹಿಸಿ ಜಾಸ್ತಿ ಒತ್ತು ಕೊಟ್ಟು ರಿಪೀಟೆಡ್ ರಿಪೀಟೆಡ್ ಆಗಿ ಒಂದೇ ವಿಷಯಗಳನ್ನು ಮೆಲುಕು ಹಾಕ್ತಾ ಇರ್ತಾರೋ ಅದು ಅಂತರ್ಗತವಾಗಿ ಸ್ಯಾಂಡ್ವಿಚ್ ಆಗಿ ಮನಸ್ಸಿನಲ್ಲಿ ಆಲೋಚನಾ ರೂಪವಾಗಿ ಬರ್ತಾ ಇರುತ್ತೆ. ಬಂಧುಗಳೇ, ಒಬ್ಬ ಮನುಷ್ಯನ ಒಳ್ಳೆಯವರು ಕೆಟ್ಟು ಅಂತ ನಾವು ಸುಲಭವಾಗಿ ಹೇಳ್ಬಿಡ್ಬೋದು. ಅವ್ನು ಕೆಟ್ಟ ಆಲೋಚನೆ ಯಾತಕ್ಕೆ ಬರೋಕ್ಕೆ ಸಾಧ್ಯ ಅಂದರೆ, ಆ ಮನುಷ್ಯ ತನ್ನ ಪಂಚೇಂದ್ರಿಯಗಳಿಂದ ಏನು ಗ್ರಹಿಸ್ತಾನೆ ಅದನ್ನೇ ಪದೇ ಪದೇ ಮೆಲುಕು ಹಾಕ್ತಾ ಇರ್ತಾನೆ. ಒಬ್ಬ ಯಾವನೋ ಒಬ್ಬ ಒಂದು ಕೆಟ್ಟ ಚಿತ್ರಗಳನ್ನು ನೋಡ್ತಾ ಇರ್ತಾನೆ. ಮನೆಗೆ ಹೋಗ್ಬಿಟ್ಟು ಮಲಕೊಂಡಾಗ, ನಿದ್ದೆ ಮಾಡಿದಾಗ, ಎದ್ದಾಗ ಎಲ್ಲ ಟೈಮಲ್ಲೂ ಕೂಡ ರಿಪೀಟೆಡ್ ಆಗಿ ಅದೇ ದೃಶ್ಯಗಳನ್ನೇ ಮೆಲುಕು ಮೆಲುಕು ಹಾಕ್ತಾ ಇದ್ದಾಗ ಅವನ ಮನಸ್ಸಿನಲ್ಲಿ ಆ ಮೆಮೊರಿ ಚಿಪ್ಪಲ್ಲಿ ಅದೇ ರೆಕಾರ್ಡ್ ಆಗಿರುತ್ತೆ. ಆ ರೆಕಾರ್ಡ್ ಆದಾಗ ಅವನ ಮನಸ್ಸಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಆಲೋಚನೆಗಳೇ ಬರುತ್ತೆ. ಅವನು ಯಾರನ್ನೇ ನೋಡಲಿ, ಏನೇ ಮಾಡಲಿ, ಅಂತಹ ಕಾರ್ಯಗಳನ್ನೇ ಮಾಡ್ತಾನೆ. ಆವಾಗ ಏನಾಗುತ್ತೆ, ಅವನ ತಪ್ಪುಗಳನ್ನೇ ಮಾಡ್ತಾ ಹೋಗ್ತಾನೆ. ಹೌದು, ನಮ್ಗೆ ಗೊತ್ತಿಲ್ಲದೆ ಮಾಡಿದೆ, ಅದನ್ನು ಸರಿ ಮಾಡ್ಕೋಬೋದಾ? ಖಂಡಿತ ಸಾಧ್ಯ ಇದೆ. ಯಾವಾಗ ಒಬ್ಬ ಮನುಷ್ಯ ತನ್ನ ಆಲೋಚನೆಗಳು ತನ್ನ ಅರಿವಿಲ್ಲದೇನೆ ಪಂಚೇಂದ್ರಿಯ ಮುಖಾಂತರ ಅನುಭವಿಸಿ ಮನಸ್ಸಿನಲ್ಲಿ ಮೆಲುಕು ಹಾಕ್ತಾ ಇರ್ತಾನೆ, ಜೊತೆಗೆ ಅದಕ್ಕೆ ಫೀಲಿಂಗ್ನ ಸೇರಿಸ್ತಾನೆ, ತನ್ನ ಭಾವನೆಗಳನ್ನು, ಆವಾಗ ಅದೊಂದು ಶಕ್ತಿ ಆಗ್ಬಿಟ್ಟು ನಮ್ಮ ಹೊರರೂಪಕ್ಕೆ ಪ್ರಕಟವಾಗ್ತಾ ಇರುತ್ತೆ. ಹೌದಾ?
ಒಂದು ಅನುಭವ, ಅದ್ರ ಜೊತೆಗೆ ಫೀಲಿಂಗ್, ಭಾವನೆಗಳನ್ನು ಮಿಕ್ಸ್ ಮಾಡಿಬಿಟ್ಟಿರ್ತೀವಿ. ಅದನ್ನು ತೆಗೆಯೋದು ಹೇಗೆ? ಅದು ಕೂಡ ಸುಲಭ ಬಂಧುಗಳೇ. ಅರ್ಥ ಮಾಡ್ಕೊಂಡ್ಮೇಲೆ ಯಾವುದೂ ಕಷ್ಟ ಇಲ್ಲ. ಈಗ ನಾನು ಹೇಳ್ತಾ ಇದ್ದೀನಿ, ಯಾವುದೋ ಒಂದು ಸಂದರ್ಭಗಳು ಹೋಗಿರ್ತೀವಿ, ತುಂಬ ಜನ ಕುಡಿದು ತುಂಬ ಖುಷಿಯಾಗಿ ಕುಣಿತಾ ಇರ್ತಾರೆ ಕಂಪ್ಲೀಟು. ಅದು ನೋಡಿದ್ರೆ ನಮ್ಗೆ ಇಷ್ಟ ಆಗ್ಬಿಡುತ್ತೆ, ಓ ಎಷ್ಟು ಆನಂದವಾಗಿದ್ದಾರೆ ಅಂತ ಒಂದು ತಪ್ಪು ಕಲ್ಪನೆ ಇಟ್ಕೊಂಡು ಬರ್ತಿರ್ತೀವಿ. ಮನಸ್ಸಿನಲ್ಲಿ ಅದೇ ಗುಂಗಲ್ಲಿರ್ತೀವಿ, ಓ ನಾವು ಹಾಗೆ ಮಾಡ್ಬೋಣ, ನಾವು ಖುಷಿಯಾಗಿರ್ಬೋದೇನೋ ಎಲ್ಲೆಷ್ಟೇ ಅದು ಇದು ಮಾಡಿದ್ರೆ ಅಂತಂದ್ಬಿಟ್ಟು. ಆದರೆ ಆಮೇಲೆ ಗೊತ್ತಾಗುತ್ತೆ ಅದು ತಪ್ಪು ಅಂತಂದ್ಬಿಟ್ಟು ಬಿಡೋಕ್ಕೆ ಆಗ್ತಾ ಇರೋದಿಲ್ಲ. ಅಂತಹ ಟೈಮಲ್ಲಿ ಪಾಸಿಟಿವ್ ಅಫರ್ಮೇಷನ್ ಅಂತ ಒಂದು ಪದ ಇದೆ. ಏನು ಅಫರ್ಮೇಷನ್ ಅಂದರೆ, ಋಣಾತ್ಮಕ ಧನಾತ್ಮಕ ಅಂತ ಎರಡು ಪದಗಳಿದೆ, ಅಂದರೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಅಂತ. ಪಾಸಿಟಿವ್ ವರ್ಡ್ಗಳನ್ನು ಪದೇ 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 ನಾವು ಹೇಳ್ತಾ ಇದ್ದಾಗ ನಮ್ಮ ಆ ಋಣಾತ್ಮಕ ಸಂದೇಶಗಳು ತಲೆಯಿಂದ ಅಳಿಸಿ ಹೋಗುತ್ತವೆ. ಇದೇ ನಮ್ಮ ಮೈಂಡಿನ ಮಿರಾಕಲ್ ಪವರ್. ನಮ್ಮ ದೇಹದಲ್ಲಿ, ನಮ್ಮ ಮನಸ್ಸಿನಲ್ಲಿ ಯಾವ ವಿಷಯಗಳನ್ನು ನಾವು ಬಿಡಬೇಕು ಅಂತ ಭಾವಿಸ್ತೀವೋ, ಯಾವುದು ನಮಗೆ ಒಳ್ಳೆಯದಲ್ಲ, ಈ ಒಂದು ಚಟಗಳಿರ್ಬೋದು, ಕೆಟ್ಟ ಅಭ್ಯಾಸಗಳಿರ್ಬೋದು, ಅದರಿಂದ ದೂರ ಆಗಬೇಕು ಅಂತ ನಮ್ಮ ಮನಸ್ಸಿಗೆ ಬರುತ್ತೋ ಆ ಕ್ಷಣದಲ್ಲೇ ಪಾಸಿಟಿವ್ ಅಫರ್ಮೇಷನ್ಗಳನ್ನು ಸ್ಟಾರ್ಟ್ ಮಾಡ್ಕೊಳ್ಳಿ. ಸುಮ್ಮನೆ ಅಂದ್ಕೊಂಡ್ರೆ ಆಗುತ್ತಾ? ಖಂಡಿತ ಆಗುತ್ತೆ. ಅದನ್ನು ಕೂಡ ನೀವು ರಿಪೀಟೆಡ್ ಆಗಿ ರಿಪೀಟೆಡ್ ಆಗಿ ನಮ್ಮ ಮನಸ್ಸು ಅನ್ನೋದು ಒಂದು ಸಣ್ಣ ಮಗುವಿನ ತರಹ ಬಂಧುಗಳೇ. ಆ ಒಂದು ಸಣ್ಣ ಮಗು ಹೇಗಿರುತ್ತೆ, ನಾವು ಏನು ಹೇಳ್ಕೊಡ್ತೀವೋ ಅದನ್ನು ಕಲಿಯುತ್ತೆ. ಹಾಗೆ ನೀವು ರಿಪೀಟೆಡ್ ಆಗಿ ರಿಪೀಟೆಡ್ ಆಗಿ ವಿತ್ ಫೀಲಿಂಗ್ ಯಾವ ಭಾವನೆಗಳನ್ನು ಒಳಗೆ ತುಂಬ್ತೀರೋ ಅದೇ ಅದು ಸಾಕಾರ ಮಾಡುತ್ತೆ, ಮ್ಯಾನಿಫೆಸ್ಟ್ ಮಾಡುತ್ತೆ. ಅದೇ ಒಂದು ತತ್ವವನ್ನು ಉಪಯೋಗಿಸ್ಕೊಂಡು ನಾವೇನು ಮಾಡೋಣ, ಈಗ ನಾವು ಏನು ಒಳ್ಳೇದಾಗಿರಬೇಕು ಅದನ್ನು ಕಲ್ಪನೆ ಮಾಡ್ಕೊಳ್ಳೋಣ. ಕಲ್ಪನೆ ಮಾಡ್ಕೊಂಬಿಟ್ಟು ಪದೇ ಪದೇ ಮನಸ್ಸಿಗೆ ಅದನ್ನು ಹೇಳ್ಕೊಳ್ಳೋಣ. ಆವಾಗ ಏನಾಗುತ್ತೆ, ಸಬ್ಕಾನ್ಷಿಯಸ್ ಮೈಂಡ್ ಅದರ ಥರ ಪ್ರತಿಕ್ರಿಯೆ ಕೊಡುತ್ತೆ, ಅದೇ ಆಗುತ್ತೆ. ಯಾವುದೇ ಒಂದು ಘಟನೆ ನೋಡುವಾಗ ಎರಡು ಥರ ನೋಡ್ಬೋದು. ಅದನ್ನು ಋಣಾತ್ಮಕವಾಗೂ ನೋಡ್ಬೋದು, ಧನಾತ್ಮಕವಾಗೂ ನೋಡ್ಬೋದು. ಹಿಂದಿನ ಕಾಲದಲ್ಲಿ ಒಂದು ಯಾವುದೋ ಒಂದು ಬೆಳೆ ಅಥವಾ ಯಾವುದೋ ಒಂದು ವಾತಾವರಣ ಹಾಳಾದಾಗ ಜನಗಳು ಸಾವು ಎಲ್ಲ ನೋಡಿದಾಗ ಏನಪ್ಪ ಹೀಗಾಗೋಯ್ತು ಅಂತ ಯಾರು ಕೇಳಿದ್ರೆ ಹೇಳ್ತಿತ್ತು ಅಂದರೆ, ಅಯ್ಯೋ ಆ ದೇವ್ರು ಕೊಟ್ಟ, ದೇವ್ರು ಕಿತ್ಕೊಂಡ, ಮುಂದೆ ಹುಷಾರಾಗಿರಬೇಕು ಅಷ್ಟೇ ಹೇಳಿ ಬಿಟ್ಬಿಡ್ತಿದ್ರು. ಯಾವುದನ್ನು ಮನಸ್ಸೊಳಗೆ ತಗೋತಾ ಇರಲಿಲ್ಲ, ಅವ್ರಿಗೆ ಡಿಪ್ರೆಷನ್ಗಳು ಬರ್ತಿರಲಿಲ್ಲ. ಈಗೇನು ಮಾಡ್ತಾರೆ, ಏನಾರು ಆಗೋಯ್ತು ಅಂದರೆ ಅಯ್ಯೋ ನಾನು ಪ್ರಾಜೆಕ್ಟ್ ಮಾಡಿದ್ದೆ, ನಾನು ಇನ್ವಾಲ್ವ್ ಆಗಿದ್ದೆ, ನಾನು ಸಜೆಷನ್ ಕೊಟ್ಟಿದ್ದೆ, ಹೀಗಾಗ್ಬಿಡ್ತಲ್ಲ, ನನ್ನ ಹೆಸರು ಹಾಳಾಗೋಯ್ತು, ಎಲ್ಲವೂ ನಾನು ನಾನು ನಂದು ನನ್ನಿಂದ ಇದು ಮಾಡ್ಕೊಂಡು ಏನಾಗ್ತಾಯಿದೆ, ನಾವು ಆ ಎಗೋಯಿಸಮಿಂದ ಏನಾಗ್ತಾಯಿದೆ, ನಾವು ಡಿಪ್ರೆಷನ್ ಒಳಗೆ ಹೋಗ್ತಾ ಇದ್ದೀವಿ ಬಂಧುಗಳೇ. ಅದಕ್ಕೆ ಏನು ಮಾಡಬೇಕು? ಬಹಳ ಸುಲಭ, ಪಾಸಿಟಿವ್ ಅಫರ್ಮೇಷನ್. ಯಾವಾಗ ಜೀವನದಲ್ಲಿ ನೀವು ಏನು ಸಾಧನೆ ಮಾಡಬೇಕು ಅಂತಿದ್ರೋ ಅದರ ಬಗ್ಗೆ ಪದೇ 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 ನೀವು ಮೈಂಡಲ್ಲಿ ಅಫರ್ಮೇಷನ್ಗಳನ್ನು ನೀವು ಮನಸ್ಸಲ್ಲಿ ಕೊಟ್ಕೋತಾ ಬನ್ನಿ, ಖಂಡಿತ ನೀವು ಚೇಂಜ್ ಆಗ್ತೀರಾ. ನನ್ನ ಕ್ಲಿನಿಕಲ್ಲಿ ಬರುವಂಥ ಎಷ್ಟೋ ಜನಗಳಿಗೆ ಇರುವಂತಹ ಕಾಯಿಲೆಗಳನ್ನು ಗುಣ ಮಾಡ್ತಾ ಇರೋದು ಹಾಗೇನೆ. ಅವ್ರು ಏನು ಮಾಡಿರ್ತಾರೆ, ಅವರು ನಾವೆಲ್ಲ ಹೇಗೆ ಬದುಕಿದ್ದೀವಿ ಅಂತಂದರೆ ಸೆಟ್ ಆಫ್ ಬಿಲೀಫ್ಸ್, ಕೆಲವೊಂದು ನಂಬಿಕೆಗಳ ಮೆಟ್ಲುಗಳ ಮೇಲೆ ನಾವು ಜೀವನ ನಡೆಸ್ತಾ ಇರ್ತೀವಿ. ಓ ಅದು ಹೇಗೆ ಅಂತಂದರೆ ನಮ್ಮ ತಂದೆ ತಾಯಿಗಳು ಯಾವುದೋ ಒಂದು ಭಾವನೆಗಳು ಹೇಳ್ತಾ ಇರ್ತಾರೆ, ಓ ಅದು ತಿನ್ಬೇಡ, ಇದು ತಿನ್ಬೇಡ, ಇದು ತಿಂದರೆ ಹಾಳಾಗ್ತೀಯ, ಅದು ತಿಂದರೆ ಹಾಳಾಗ್ತೀಯ, ಗಂಟ್ಲು ನೋವು ಬರುತ್ತೆ, ಅಥವಾ ಜ್ವರ ಹೊರ ಬಿದ್ದೋಗ್ತೀಯ, ಕತ್ಲಲ್ಲಿ ಹೋಗಬೇಡ, ಈ ರೀತಿಯ ಒಂದು ಬಿಲೀಫ್ಗಳನ್ನು ಹುಟ್ಟಾಕಿರ್ತಾರೆ ನಮ್ಮ ತಲೆಯೊಳಗಡೆ.
ನಾವು ಆ ಟೈಮಲ್ಲಿ ಸುಮ್ಮನಿದ್ರು ಕೂಡ ಅಂತರ್ಗತವಾಗಿ ಪದೇ ಪದೇ ಕೇಳಿ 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 ನಮ್ಮಲ್ಲೂ ಕೂಡ ಆ ಸ್ವಭಾವಗಳು ರೂಢಿಗತವಾಗಿರುತ್ತವೆ. ಆವಾಗ ನಾವೇನು ಮಾಡ್ತೀವಿ, ನಾಳೆ ನಮ್ಮ ಮಕ್ಕಳಿಗೂ ಕೂಡ ನಾವು ಅದನ್ನೇ ಹೇಳ್ತೀವಿ. ಊಟ ಮಾಡ್ತಾಯಿತ್ತು, ಆರಾಮಾಗಿ ಊಟ ಮಾಡ್ತಾಯಿದ್ರೆ, ಏ ನಿಧಾನಕ್ಕೆ ಊಟ ಮಾಡು, ಗಂಟಲು ಸಿಕ್ಕಾಕೊಳ್ಳುತ್ತೆ, ನಿಂತ್ಕೊಂಡು ಊಟ ಮಾಡ್ಬಿಡಕ್ಕೆ ಹೊಟ್ಟೆ ನೋವು ಬರುತ್ತೆ. ಯಾಕೆ ನಾವು ಚಿಕ್ಕವರು ನಮ್ಗೆ ಹೇಳಿರ್ತಾರೆ, ನಾವು ಅದನ್ನು ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಸೈಲೆಂಟಾಗಿ ಇರೋದಿಲ್ಲ. ಅವ್ರಿಗೇನಾಗ್ಬಿಡುತ್ತೆ, ಅವ್ರಿಗೂ ಕೂಡ ನಮ್ಮ ಕೆಲವು ವಿಷಯಗಳನ್ನು ಪದೇ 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 ಕೇಳಿ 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 ಅದು ಅವ್ರ ಸ್ವಭಾವ ಆಗಿರುತ್ತೆ. ಯಾವಾಗ ನೆಗೆಟಿವ್ ಥಿಂಗ್ಸ್ಗಳು ಅವರ ಸ್ವಭಾವವಾಗಿರುತ್ತೆ, ಅವರ ಜೀವನ ಲೈಫ್ ಕೂಡ ನೆಗೆಟಿವೇ ಆಗುತ್ತೆ ಬಂಧುಗಳೇ. ಇವಾಗ ನೀವು ದುಡ್ಡು ಕಳ್ಕೋತಾನೆ ಒಬ್ಬ ಹುಡುಗ, ಒಂದು ಐನೂರು ರೂಪಾಯಿ ಕೊಟ್ಟು ಕಳಿಸಿರ್ತೀರ, ದಾರಿಲಿ ಬರುವ ಬೀಳಿಸ್ಕೊಂಬಂದ್ಬಿಡ್ತಾನೆ. ನೀವು ಮನ ಅಪ್ಪ ಬಂದ ಏನು ಮಾಡ್ತೀರಾ, ಫಟೀರಂತ ಕೆನೆ ಹೊಡಿತೀರಾ, ಏ ಐನೂರು ರೂಪಾಯಿ ಇಷ್ಟು ಕಷ್ಟಪಟ್ಟು ಸಂಪಾದನೆ ಮಾಡಿದೆ ಇದು ಮಾಡಿದೆ. ನಾವು ಐನೂರು ರೂಪಾಯಿ ಕಷ್ಟಪಟ್ಟು ಸಂಪಾದನೆ ಮಾಡಿದ್ವು ಐವತ್ತು ಹೇಳಿದಾಗ ಆ ಹುಡುಗನ ಮನಸ್ಸಿಗೆ ಏನಾಗುತ್ತೆ, ಓ ಐನೂರು ರೂಪಾಯಿ ಸಂಪಾದನೆ ಮಾಡೋದು ಕಷ್ಟ ಕಷ್ಟ ಕಷ್ಟ, ಐನೂರು ರೂಪಾಯಿ ಅಂದರೆ ಕಷ್ಟ, ಐನೂರು ರೂಪಾಯಿ ಅಂದರೆ ಕಷ್ಟ, ಅದು ಬಿಲ್ಟಿನ್ ಆಗುತ್ತೆ. ನಾಳೆ ಅವನು ಯಾವ್ದಾದ್ರು ಒಂದು ಕೆಲಸಕ್ಕೆ ಇಂಟರ್ವ್ಯೂ ಹೋದಾಗ ನಿಮಗೆ ಎಷ್ಟು ಸಂಬಳ ಬೇಕಪ್ಪ ಅಂತ ಕೇಳಿದಾಗ ನನಗೆ ನಾನ್ನೂರು ರೂಪಾಯಿ ಸಾಕು, ಯಾಕಂದ್ರೆ ಅವ್ನ ಮೈಂಡಲ್ಲಿ ಐನೂರು ಕಷ್ಟ, ಐನೂರು ರೂಪಾಯಿ ಅವ್ರು ತಾನೇ ಎಲ್ಲಿಂದ ಕೊಡ್ತಾರೆ, ಈ ರೀತಿ ಬಂದ್ಬಿಡುತ್ತೆ. ಅದೇ ಮೈಂಡು ಫ್ರೀ ಆಗಿರುವಂಥ ವ್ಯಕ್ತಿ ಆದರೆ ನೀವು ಏನು ಕೆಲಸ ಕೊಡ್ತೀಯ ಅಂದರೆ ನಂಗೆ ಹತ್ತು ಸಾವಿರ ಕೊಡಿ ಅಂತ ಓಪನಾಗಿ ಕೇಳ್ತಾನೆ. ಯಾಕಂದರೆ ಅವ್ನು ಯಾಕೆ ಕೊಡಬಾರ್ದು, ಕೊಡಲಿ, ನಾನು ಕೆಲಸ ಮಾಡ್ತಿಲ್ವಾ, ಅವನಲ್ಲಿ ಅವನಿಗೆ ಕಾನ್ಫಿಡೆನ್ಸ್ ಇರುತ್ತೆ. ಹಾಗಾಗಿ ತನ್ನ ಕಾನ್ಫಿಡೆನ್ಸ್ಗೆ ಅವನಿಗೆ ಎಷ್ಟು ಬೇಕಾದ್ರೂ ಬೆಲೆ ಕಟ್ಟಬಲ್ಲ, ಅವನು ಫ್ರೀ ಮೈಂಡ್ ಇದ್ದಾಗ. ನಾವೇನು ಮಾಡ್ತೀವಿ, ಸೆಟ್ ಆಫ್ ಬಿಲೀಫ್, ಬಿಲೀಫ್ಗಳ ಮೇಲೆ ನಾವು ನಿಂತುಬಿಟ್ಟು ಇವತ್ತು ಯಾರು ಒಬ್ಬರು ಇಂಟರ್ವ್ಯೂ ಮಾಡಿದಾಗ ನಿಂಗೆ ಏನು ಸಂಬಳ ಬೇಕಪ್ಪ, ನೀವು ಏನು ಕೊಡ್ತೀಯ, ಆಫರ್ ಏನು ಇಷ್ಟಪಡ್ತೀಯ ಅಂತ ಕೇಳಿದಾಗ ನಮ್ಮ ಲಿಮಿಟು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರದ ಮೇಲೆ ನಾವೇ ಕೇಳಲ್ಲ. ಅವ್ನು ಕೊಡ್ತಾನೋ ಬಿಡ್ತಾರೋ that is secondary. ಅವರು ಯಾವಾಗಲೂ ಕೇಳೋದು ಯಾತಕ್ಕೆ, ನಿಮ್ಮ ಮೆಂಟಲ್ ಆ್ಯಟಿಟ್ಯೂಡ್ನ ಚೆಕ್ ಮಾಡೋಕ್ಕೋಸ್ಕರ ಕೇಳ್ತಾ ಇರ್ತಾರೆ ಬಂಧುಗಳೇ. ನಾವೇನು ಮಾಡ್ತೀವಿ, ನಮ್ಮ ಲೆವೆಲ್ಲೇ ಇಪ್ಪತ್ತೈದು ಮೂವತ್ತು, ನಮಗೆ ನಾವೇನೇ ಬೆಲೆ ಕೊಡದೇ ಇದ್ಮೇಲೆ ನಮ್ಮ ವಿದ್ಯೆಗೆ ಬೇರೆಯವ್ರು ಯಾರು ಬೆಲೆ ಕೊಡ್ತಾರೆ? ನಾವು ಅನ್ಕೋತೀವಿ, ಏ ನಾನು ನಲವತ್ತೈದು ಪರ್ಸೆಂಟಲ್ಲಿ ಪಾಸಾಗಿದ್ದೀನಿ, ಇನ್ನು ನನಗಿಂತ ನಲವತ್ತು ಸಾವಿರಕ್ಕಿಂತ ಯಾರು ಕೊಡ್ತಾರೆ ಅಂತ. ಬಂಧುಗಳೇ, ಇವತ್ತು ಎಷ್ಟೋ ಜನಗಳನ್ನು ನಾನು ಕಣ್ಮುಂದೆ ನಿಮಗೆ ವಿತ್ ಪ್ರೂಫ್ ತೋರಿಸ್ತೀನಿ. ಆರ್ಡಿನರಿ ಡಿಗ್ರಿಗಳನ್ನು ಮಾಡಿಕೊಂಡು ಮೂವತ್ತು ನಲವತ್ತು ಪರ್ಸೆಂಟ್ ಪರ್ಸೆಂಟಲ್ಲಿ ಪಾಸಾಗಿ ಕೆಲವೊಂದು ಎಂಬೆಸಿಗಳಲ್ಲಿ ಒಳ್ಳೊಳ್ಳೆ ಲಕ್ಷ ಲಕ್ಷ ಸಂಪಾದನೆಗಳನ್ನು ಮಾಡ್ತಾಯಿದ್ದಾರೆ. ಈ ಓದೋದು, ಸರ್ಟಿಫಿಕೇಟು ಎಲ್ಲ ಒಂದು ಕಡೆ ಇರಲಿ, ನಿಮ್ಮ ಅನುಭವ, ನಿಮ್ಮ ಚಾಕಚಕ್ಯತೆ, ನಿಮ್ಮ ಮೆಂಟಲ್ ಆ್ಯಟಿಟ್ಯೂಡ್ಗಳನ್ನೇ ಗಮನಿಸುವಂತಹ ಕಂಪ್ನಿಗಳು ಬೇಕಾದಷ್ಟಿವೆ. ನಮ್ಗೆ ಯಾಕೆ ಸಿಗ್ತಾ ಇಲ್ಲ ಅದು ಅಂತಂದರೆ, ನಾವೇನೇ ನಮ್ಮ ಬಿಲೀಫ್ ಸಿಸ್ಟಮ್ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಮ್ಮನ್ನು ನಾವೇ ತುಲನೆ ಮಾಡಿಕೊಳ್ಳುವಾಗ, ಅನಲೈಸ್ ಮಾಡ್ಕೊಳ್ಳುವಾಗ ನಮ್ಮ ನಮ್ಮನ್ನು ಡಿಗ್ರೇಡ್ ಮಾಡ್ಕೋತಾ ಇದ್ದೀವಿ. ನಮ್ಮ ನಾವು ಇವತ್ತು ಪಾತಾಳಕ್ಕೆ ಬಿದ್ದಕ್ಕೆ ಕಾರಣ ನಾವೇನೇ. ನಮ್ಮ ಆರೋಗ್ಯ ಚೆನ್ನಾಗಿಲ್ಲದೆ ಇರೋದಕ್ಕೆ ಕಾರಣ ನಾವೇನೇ. ಕಾರಣ ನಾವು ಇಷ್ಟು ತಿಂದರೆ ನಮಗೆ ಎಲ್ಲಿ ಡೈಜೆಷನ್ ಆಗುತ್ತೆ, ಇಷ್ಟು ತಿಂದ್ಬಿಟ್ರೆ ನಮಗೆಲ್ಲ ಅರಗಿಸ್ಕೊಳ್ಳೋಕ್ಕಾಗತ್ತೆ, ನಾವು ಬೆಂಗಳೂರಿನವರು ಜೋಳ ತಿಂದರೆ ಆಗತ್ತಾ, ನಾವು ಬೆಂಗಳೂರಿನಲ್ಲಿರೋರು ರಾಗಿ ತಿಂದರೆ ಆಗತ್ತಾ, ಈ ರೀತಿ ಸೆಟ್ ಆಫ್ ಬಿಲೀಫ್ಗಳನ್ನ ಇಟ್ಕೊಂಡ್ಬಿಟ್ಟು ಅದನ್ನು ಕ್ರ್ಯಾಶ್ ಮಾಡ್ದಾನೆ ಅದರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಮ್ಮ ಮಾನಸಿಕ ದೈಹಿಕ ಎಲ್ಲ ಆರೋಗ್ಯಗಳನ್ನು ಹಾಳು ಮಾಡ್ಕೋತಾ ಇದ್ದೀವಿ.
ಒಂದು ಕಾಲ್ಪನಿಕ ಕತೆ. ಒಬ್ಬ ವ್ಯಕ್ತಿ ಬರ್ತಾನೆ, ಒಂದು ಕಡೆ ಬರ್ತಾ ಇದ್ದ, ತುಂಬ ಬಿಸಿಲಿತ್ತು, ಒಂದು ಮರದ ಕೆಳಗೆ ಮಲಕೊಂಡ. ಅದು ಭಾಳ ಪವಿತ್ರವಾದಂತಹ ಜಾಗ. ಆ ಜಾಗದಲ್ಲಿ ಕೂತ್ಕೊಂಡಾಗ ಏನಾಗುತ್ತೆ, ಸುಮ್ಮನೆ ತುಂಬ ಹಸಿವಾಗ್ತಿರುತ್ತೆ. ಅಯ್ಯೋ ಒಳ್ಳೆ ಆಹಾರ ಸಿಕ್ಕಿದ್ರೆ ಚೆನ್ನಾಗಿತ್ತು, ನೀರು ಬೇಕಾಗಿತ್ತು ಅಂತ. ಇದ್ದಕ್ಕಿದ್ದಾಗ ಪ್ರತ್ಯಕ್ಷ ಆಗ್ಬಿಡ್ತು. ಅವನು ಗೊತ್ತಿಲ್ಲ, ನೋಡಿದ ಯಾರೋ ತಂದಿಟ್ಟಿದ್ದಾರೆ ಅಂತ ಕೂಡದ, ತಿಂದ, ಎಲ್ಲ ಮಾಡ್ದ. ಎರಡು ನಿಮಿಷ ಆಯಿತು, ಇನ್ನೊಂದು ಏನೋ ಹಣ್ಣುಗಳು ಬೇಕು ಅಂದ, ಅದು ಬಂದ್ಬಿಡ್ತು. ಆಮೇಲೆ ಅವನಿಗೆ ಗೊತ್ತಾಯಿತು ಅದು ಒಂದು ಕಲ್ಪವೃಕ್ಷ. ಆ ಕಲ್ಪವೃಕ್ಷದ ಕೆಳಗಡೆ ಏನು ಕೇಳೋರು ಕೂಡ ಸಿಗುತ್ತೆ. ಭಾರಿ ತೃಪ್ತಿ ಆಗೋಯ್ತು. ಆಮೇಲೆ ಜ್ಞಾಪಕ ಬಂತು ಅವನಿಗೆ, ಅವನು ಇರುವಂಥ ಜಾಗ ಒಂದು ಕಾಡಿನ ಮಧ್ಯದಲ್ಲಿ. ತಕ್ಷಣ ಅವನಿಗೆ ಏನಾಯ್ತು, ಯಾವಾಗ ಹೊಟ್ಟೆ ತುಂಬಿತೋ ಹೊರಗಡೆ ಗಮನ ಬಂತು ಅವನಿಗೆ. ಅಲ್ಲಿವರೆಗೂ ಹೊರಗಡೆ ಗಮನ ಇರಲಿಲ್ಲ. ಓ, ಇನ್ನು ಕಾಡ ಮಧ್ಯದಲ್ಲಿದ್ದೀನಿ, ಒಂದು ಟೈಗರ್ ಬಂದ್ಬಿಟ್ಟು ನಾನು ತಿನ್ಬಿಟ್ರೆ ಏನಪ್ಪ ಅಂತ ಯಾವಾಗ ಪದೇ ಪದೇ ಟೈಗರ್ ಬಗ್ಗೆ ಯೋಚನೆ ಮಾಡ್ದ. ಅವನು ಕೂತಿದ್ದು ಕಲ್ಪವೃಕ್ಷದ ಕೆಳಗೆ. ತಕ್ಷಣವೇ ಒಂದು ಟೈಗರ್ ಬಂದೇ ಬಿಡ್ತು, ಅವನ್ನ ತಿಂದೇ ಬಿಡ್ತು. ಇದೊಂದು ಕಾಲ್ಪನಿಕ ಕಥೆ ಆದರೂ ಕೂಡ ಎಷ್ಟು ಸತ್ಯ ಅಡಗಿದೆ ಇದರಲ್ಲಿ ಅಂತಂದರೆ, ಬಂಧುಗಳೇ ನೋಡಿ, ನಮ್ಮ ಮನಸ್ಸು ಒಂದು ಕಲ್ಪವೃಕ್ಷ ಇದ್ದಂಗೆ. ಯಾವುದು ಸಬ್ಕಾನ್ಷಿಯಸ್ ಮೈಂಡ್. ನೀವು ಏನು ಕೇಳ್ತೀರೋ ಅದನ್ನು ಕೊಡುತ್ತೆ. ಯಾವ ಕ್ಷಣದಲ್ಲಿ ನೀವು ಬೇಕಾದ್ರೆ ಒಂದು ಒಂದು ಕ್ಷಣ ಕಣ್ಮುಚ್ಕೊಂಡು ನಿಮ್ಮ ಮನಸ್ಸು ಏನು ಆಲೋಚನೆ ಮಾಡ್ತಾ ಇದೆ ಅಂತ ನೀವು ಅಂದ್ಕೊಳ್ಳಿ, ತಕ್ಷಣ ಅದು ಸಾಕಾರ ರೂಪಕ್ಕೆ ಬರುತ್ತೆ. ಆದ್ದರಿಂದ ನಿಮ್ಮ ಮನಸ್ಸಿಗೆ ಏನು ಫೀಡ್ ಇನ್ ಮಾಡ್ತೀರಲ್ಲ, ಕೇಳ್ಕೊತಿರಲ್ಲ, ಅದರ ಬಗ್ಗೆ ನಿಗಾ ಇರಲಿ, ಗಮನ ಇರಲಿ. ಪ್ರತಿ ಕ್ಷಣದಲ್ಲೂ ಕೂಡ ಸುಮ್ಮನೆ ಏನೋ ಆಲೋಚನೆ ಬರ್ತಾ ಇದೆ ಅಂತ ಮಾಡೋಕ್ಕೆ ಹೋಗಬೇಡಿ. ತೂಕವಾಗಿ ಲಯಬದ್ಧವಾಗಿ ಆಲೋಚನೆಗಳನ್ನ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಖಂಡಿತ ನಿಮ್ಮ ಜೀವನ ಪಾಸಿಟಿವ್ ಆಗಿ ಆಗೇ ಆಗುತ್ತೆ. ಅದಕ್ಕೆ ನೀವು ಮಾಡಬೇಕಾದಿಷ್ಟೇ ಪಾಸಿಟಿವ್ ಅಫರ್ಮೇಷನ್ಗಳನ್ನ ವಿತ್ ಫೀಲಿಂಗ್, ಅಂದರೆ ಒಂದು ಭಾವನೆಗಳಿಂದ ನೀವು ಆ ಅಫರ್ಮೇಷನ್ಗಳನ್ನ ಹೇಳ್ಕೊತಾ ಬನ್ನಿ. ನಾನು ಇವತ್ತು ದೃಢವಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ. ಒಮ್ಮೆ ಎಂಬತ್ತು ವರ್ಷದ ಒಂದು ಯುವಕ ಇದ್ದ, ಯಾವಾಗಲೂ ಕೇಳೋರು ಹೇಗಿದೆ ಅಂದರೆ, ನಾ I am so fine. ಇವತ್ತು ಯಾರು ಕೇಳಲಿ ನಾನು ಚೆನ್ನಾಗಿದ್ದೀನಿ ಅಂತ ಅಂದ್ಬಿಟ್ರೆ ಅಥವಾ ದುಡ್ಡು ಕಾಸಿದೆ ಅಂದರೆ ಬೇರೆಯವ್ರು ಹೊಟ್ಟೆ ಹೊಡ್ಕೋತಾರೆ ಅಂದ್ಬಿಟ್ಟು, ಅಯ್ಯೋ ನಂಗೆ ಕಾಲು ನೋವು, ವಯಸ್ಸಾದ್ಮೇಲೆ ಮೈಕೈ ನೋವು ಇಲ್ಲದೇ ಇರುತ್ತಾ, ಈ ಥರ ನೆಗೆಟಿವ್ ಆಗೇ ಮಾತಾಡ್ತಿರ್ತಾರೆ. ಖಂಡಿತ ಅವ್ರಿಗೆ ಕಾಯಿಲೆ ಬಂದೇ ಬರುತ್ತೆ. ಸೊ ಆದ್ದರಿಂದ ಪ್ರತಿ ಕ್ಷಣ ಕೂಡ ನಾವು ಬದುಕಿರಬೇಕಾದ್ರೆ this body is a temple of soul ಅನ್ನೋದನ್ನ ಜ್ಞಾಪಕ ಇಟ್ಕೊಳ್ಳಿ. ಪವಿತ್ರವಾದಂತಹ ಒಂದು ಆತ್ಮದ ದೇವಾಲಯ ಈ ನಮ್ಮ ದೇಹ. ಅದಕ್ಕೋಸ್ಕರ ಮಾನಸಿಕವಾಗಿ ದೈಹಿಕವಾಗಿ ಶುದ್ಧವಾಗಿರೋಣ. ಪ್ರತಿಯೊಂದು ಮಾತು ಕತೆಗಳಲ್ಲೂ ಕೂಡ ಕ್ಲೀನಾಗಿರೋಣ. ಜೊತೆಗೆ ಪ್ರತಿ ಕ್ಷಣದಲ್ಲೂ ಕೂಡ ಜೀವನದಲ್ಲಿ ನಡೆಯುವಂತಹ ಪ್ರತಿ ಘಟನೆಗಳನ್ನು ಕೂಡ ಪಾಸಿಟಿವ್ ಆಗಿ ತಗೊಳ್ಳೋಣ. ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ರು ಕೂಡ, ಯಾರು ನೆಗೆಟಿವ್ ನಮ್ಮ ಹತ್ರ ಬಂದರೂ ಕೂಡ ಅವ್ರನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿ. ಆವಾಗ ಏನಾಗುತ್ತೆ, ಒಂದು ಸ್ಪರ್ಶ ಮಣಿ ಅಂತ ಇತ್ತು, ಅದನ್ನು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅಂತ. ನೀವು ಯಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರೋ ನೀವು ಸ್ಪರ್ಶ ಮಣಿ ಆಗ್ತೀರಾ ಈ ಸಮಾಜಕ್ಕೆ. ಆವಾಗ ಈ ಲೋಕದಲ್ಲಿ ಯಾರೇ ನಿಮ್ಮ ಸಂಪರ್ಕಕ್ಕೆ ಬರಲಿ, ಅವರು ಸ್ಪರ್ಶ ಮಣಿ ಮುಟ್ಟಿದಾಗ ಏನಾಗುತ್ತೆ, ಚಿನ್ನ ಆಗುತ್ತಲ್ಲ, ಹಾಗೆ ಅವರು ಕೂಡ ಪಾಸಿಟಿವ್ ಆಗ್ತಾರೆ. ಅದು ಬಿಟ್ಟು ಯಾರು ಕಷ್ಟದಲ್ಲಿದ್ದಾಗ ಬಂದರೆ ಅಯ್ಯೋ ಈ ಥರ ಕಷ್ಟ ಆಯಿತಾ, ಅಯ್ಯೋ ನಿನ್ನ ಕಷ್ಟ ನಾನು ನೋಡೋಕ್ಕಾಗಲ್ಲ ಅಂತ ಸಿಂಪತಿ ತೋರ್ಸೋಕ್ಕೋದ್ರೆ ಅವ್ರು ಇನ್ನೂ ಕರಗಿ ಭೂಲೋಕಕ್ಕೆ ಹೊರಟೋಗ್ತಾರೆ. ಆ ಕೆಲಸ ನಾವು ಮಾಡೋದು ಬೇಡ.
ಜೀವದ ಕೊನೆಯ ಕ್ಷಣದವರೆಗೂ ಕೂಡ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋಣ, ಪಾಸಿಟಿವ್ ಆಗಿ ಫೀಲ್ ಮಾಡೋಣ, ಪಾಸಿಟಿವ್ ಅಫರ್ಮೇಷನ್ಗಳನ್ನು ನಮ್ಮ ಬಾಯಲ್ಲಿ ಬರ್ತಾ ಇರಲಿ. ಏನೇ ಮಾತಾಡಲಿ, ನಮ್ಮ ಈ ಧೀಶಕ್ತಿಯಿಂದ, ನಮ್ಮ ಮನಃಶಕ್ತಿಯಿಂದ ಪ್ರತಿಯೊಂದು ಕೂಡ ನಾವು ಹೇಳೋ ಪ್ರತಿ ವಾಕ್ಯಗಳು ಕೂಡ ನಿಮ್ಮ ಹೃದಯವನ್ನು ತಟ್ತಾ ಇದೆ. ಈ ರೀತಿ ನೀವು ಅಚಲವಾಗಿ ಹೇಳಿದಾಗ ಆ ವ್ಯಕ್ತಿ ಯಾರು ಜ್ಞಾಪಕ ಬರುತ್ತೆ ನಿಮಗೆ? ಸ್ವಾಮಿ ವಿವೇಕಾನಂದ. ಏನು ಹೇಳ್ತಾರೆ? ಏಳಿ, ಎದ್ದೇಳಿ, ನಿದ್ದೆ ಗಣ್ಣನು ಕೇಳಿ, ಹೊದ್ದಿದ್ದ ವೇದಗಂಬಳಿಯ ಮೂಲೆಗೊಯ್ದು. ಯಾರು ಹೇಳಿದವರು ಇದನ್ನು? ಅಷ್ಟು ಒಂದು ಚಾಕುಚಕತೆಯಿಂದ ಅಷ್ಟು ಧೀರವಾಣಿ ಬರಬೇಕಾದ್ರೆ ಆ ಮನುಷ್ಯನ ಆರೋಗ್ಯ ಹೇಗಿರಬೇಕು, ಅವರ ನಿಲುವೇ ಹೇಗಿತ್ತು, ಅವರ ಡ್ರೆಸ್ಸು, ಅವರ ಫೋಟೋ ನೋಡಿದಾಗ ನಿಮಗೆ ಎಷ್ಟು ಎದೆ ಉಬ್ಬಿ ಬರುತ್ತಲ್ವ. ನಮ್ಮ ದೇಶ ಇರಲಿ, ಅಮೇರಿಕ ಅಂತಹ ದೇಶದಲ್ಲೂ ಕೂಡ ಅವರ ಮಾತಿಗೆ ಎಲ್ಲರೂ ಕೂಡ ಚಪ್ಪಾಳೆಗಳನ್ನು ಹಾಕಿ ಅವರನ್ನು ಸ್ವಾಗತಿಸ್ತಾ ಇದ್ರು. ಅಂದಮೇಲೆ ಅವರ ಮಾತಿಗೆ ಆ ಒಂದು ಧೀಶಕ್ತಿ ಎಲ್ಲಿಂದ ಬಂತು? ಅವರು ಮಾಡ್ತಾ ಇರುವಂತಹ ಪ್ರಾಣಾಯಾಮ, ಅವರ ಒಂದು ಸಂಪರ್ಕ, ಹಿಂದೆ ಲಹಾರಿ ಮಹಾಶಯ, ಹೀಗೆ ಸುಮಾರು ಒಂದು ಕಥೆಗಳೇ ಬರುತ್ತೆ. ಶ್ರೀ ಎಂ ಅಂತ ಒಬ್ಬರಿದ್ದಾರೆ, ಅವರು ಬರೆದಂತಹ ಪುಸ್ತಕಗಳೆಲ್ಲ ಓದಿ. ಈ ಥರ ಓದೋದ್ರಿಂದ ನಿಮ್ಮ ಜ್ಞಾನ ಭಂಡಾರ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇವತ್ತು ನಮ್ಮ ಬೆಂಗಳೂರು ಹತ್ತಿರದಲ್ಲೇ ಇರುವಂಥ ಊರಲ್ಲಿ ಬದುಕಿದ್ದಾರೆ ಶ್ರೀ ಎಂ ಅವರು. ಒಬ್ಬ ಮುಸ್ಲಿಂ ಆಗಿ ಕೂಡ ಅವರು ಬರೆದಿರೋ ಭಾಷ್ಯಗಳು ನೋಡಿದ್ರೆ ನಿಜವಾಗ್ಲೂ ಕೈ ಮುಗಿಬೇಕು. ಅಂತಹ ಒಂದು ಜೀವನ ಆದರ್ಶ ತತ್ವಗಳನ್ನು ನಾವು ಪಾಲಿಸೋಣ. ಯಾಕೆ ನಾವು ಪಾಸಿಟಿವ್ ಆಗಿರಬೇಕು. ನಮ್ಮ ಮುಂದೆ ಇಷ್ಟು ಆದರ್ಶ ಇರುವಾಗ ಅಂತಹ ತತ್ವಗಳನ್ನು policy just like A mirror ಅವರು ನಮಗೆ ಜೀವನವನ್ನು ತೋರಿಸ್ಕೊಡ್ತಾ ಇದ್ದಾರೆ ಕಂಪ್ಲೀಟು. ಸ್ವಾಮಿ ವಿವೇಕಾನಂದ ಈಗಿಲ್ಲ, ಆದರೆ ಅವರ ಮಾತುಗಳು ಇವತ್ತು ಕೂಡ ನಮ್ಗೆ ಎಷ್ಟು ಚೈತನ್ಯಪೂರ್ವಕವಾಗಿದೆ ಅಲ್ವಾ. ಹಾಗಾಗಿ ಪ್ರತಿಯೊಂದು ಕ್ಷಣದಲ್ಲೂ ಕೂಡ ಪಾಸಿಟಿವ್ ಅಫರ್ಮೇಷನ್ ವಿತ್ ಫೀಲಿಂಗ್ ನಿಮ್ಮ ಎಲ್ಲ ಕಾಯಿಲೆಗಳನ್ನು ಗುಣ ಮಾಡುತ್ತೆ. ನಾವು ಯಾವುದೇ ಸಲಹೆಗಳನ್ನು ಕೊಟ್ಟಾಗ ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ, ನೆಗೆಟಿವ್ ಆಗಿ ಒಂದು ಕ್ಷಣ ಕೂಡ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಮೋಸ ಮೋಸ ಅಂತ ಯೋಚನೆ ಮಾಡೋರಿಗೆ ಯಾವಾಗಲೂ ಮೋಸನೇ ಆಗ್ತಾ ಇರುತ್ತೆ. ದೃಢವಾಗಿ ನಂಬೋದವನಿಗೆ ಒಂದು ಗಾದೆ ಇದೆ, ನಂಬಿದ್ರೆ ದೇವ್ರನ್ನಾರು ನಂಬೋ ಇಲ್ಲ ದೆವ್ವನಾರು ನಂಬೋ, ನಿಂಗೆ ಒಳ್ಳೇದಾಗತ್ತೆ ಅಂತ. ಆ ಒಂದು ಬಿಲೀಫ್ ಯಾವ ಸ್ಟ್ರಾಂಗ್ ಆಗಿರುತ್ತೆ, ಎಂತಹ ಮರಳುಗಾಡಿನಲ್ಲಿ ಹೋಗಲಿ, ಕಾಡಿನಲ್ಲಿ ಹೋಗಲಿ, ನಿಮಗೆ ಒಂದು ಕಾಸ್ಮಿಕ್ ಎನರ್ಜಿ ಎಲ್ಲ ನಿಮಗೆ ಹೆಲ್ಪ್ ಮಾಡುತ್ತೆ ಬಂಧುಗಳೇ. ಕಾಸ್ಮಿಕ್ ಫಾರ್ಮುಲಾನೇ ಆಗಿದೆ. ಯಾರು ಬೇಡಿ ಬರ್ತಾರೋ ಅವ್ರಿಗೆ ತೋರಿ ತೋರಿ ಕೊಡ್ತೇವೆ ಕಾಸ್ಮಿಕ್ ಎನರ್ಜಿ. ಹಾಗಾಗಿ ಆ ಒಂದು ಕಾಸ್ಮಿಕ್ ಎನರ್ಜಿಯನ್ನು ನಾವು ಟ್ಯಾಪ್ ಮಾಡೋಣ. ನಾವು ಮಾಡ್ತಿರೋ ಹೀಲಿಂಗೇನೆ ಕಾಸ್ಮಿಕ್ ಎನರ್ಜಿ ಹೀಲಿಂಗ್. ಹಾಗಾಗಿ ಕನೆಕ್ಟಿವಿಟಿ ಒಂದು ಆಧಾರದಲ್ಲಿ ವಿಶ್ವದಲ್ಲಿರೋ ಎಲ್ಲ ಜನಗಳನ್ನು ಕೂಡ ನಾನು ಕನೆಕ್ಟ್ ಮಾಡಬಲ್ಲೆ. ಹಿಪ್ನೋಥೆರಪಿ ಮೂಲಕ, ರೇಖಿ ಮೂಲಕ, ಬೇರೆ ಬೇರೆ ವಿಷಯಗಳ ಮೂಲಕ ನಾನು ಕನೆಕ್ಟ್ ಆಗಬಲ್ಲೆ. ಮುಂದಿನ ಒಂದು ಸಂಚಿಕೆಯಲ್ಲಿ ರೇಖಿ ಬಗ್ಗೆ, ಕಾಸ್ಮಿಕ್ ಹೀಲಿಂಗ್ ಬಗ್ಗೆ ನಿಮಗೆ ನಾನು ಹೇಳ್ಕೊಡ್ತೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ವಿಷಯ. ಈ ಎಲ್ಲ ವಿಷಯಗಳನ್ನು ಕೇಳ್ತಿರುವಂತಹ ಸಮಸ್ತ ವೀಕ್ಷಕರುಗಳಿಗೆ ಬಸವ ಟಿವಿಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.